ನಮಸ್ತೆ, ಬನ್ನಿ ನಾನು ನಿಮಗೆ ಇವತ್ತೊಂದು ಒಂದು ಹೆಲ್ದಿಯಾದ ಮಿಲೆಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದೇ ragi chapati. ಇದನ್ನು ನೀವು ಗೋಧಿ ಚಪಾತಿ ಅಲ್ಟರ್ನೇಟ್ ಆಗಿ ಮಾಡ್ಕೋಬೋದು, ತುಂಬ ಹೆಲ್ದಿಯಾಗಿರುತ್ತೆ. ಬನ್ನಿ ಹಾಗಾದರೆ ನೋಡೋಣ ಇದನ್ನು ಹೇಗೆ ಮಾಡೋದು ಅಂತ. ಇದಕ್ಕಾಗಿ ನಾನೊಂದು ಪ್ಯಾನಲ್ಲಿ ಸುಮಾರು ಎರಡು ಕಪ್ಪಷ್ಟು ನೀರನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಇದನ್ನು ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೆ ನಾವು ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಕಲಕಿ, ಇದರಲ್ಲಿ ಯಾವುದು ಗಂಟಿರಬಾರ್ದು, ಆ ಥರ ಇದನ್ನು ಕಲಕಿ. ನೀವು ರಾಗಿ ಮುದ್ದೆ ಮಾಡ್ತೀರಲ್ವ, ಅದೇ ಥರ ಇದನ್ನು ಮಾಡ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾವು ಇದ್ರದ್ದು ಲಿಡ್ಡನ್ನು ಕ್ಲೋಸ್ ಮಾಡಿ ಸುಮಾರು ಐದರಿಂದ ಹತ್ತು ನಿಮಿಷವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಚೆನ್ನಾಗಿ ಬೆಂದ ನಂತರ ಇದನ್ನೊಂದು ಪರಾತ್ ಮೇಲೆ ಹಾಕ್ಕೊಂಡು ನಿಮ್ಮ ಕೈಯನ್ನು ನೀರಲ್ಲಿ ಒದ್ದೆ ಮಾಡಿ ಇದನ್ನು ಚೆನ್ನಾಗಿ ನಾದ್ಕೊಳ್ಳಿ. ನೀರಲ್ಲಿ ಕೈ ಅದ್ದಿ ನಾದೋದರಿಂದ ನಿಮ್ಮ ಕೈಗೆ ಬಿಸಿ ತಾಗಲ್ಲ. ಇದು ಸಾಫ್ಟಾಗಿ ಬರಬೇಕು, ಅಲ್ಲಿವರೆಗೂ ಸರಿಯಾಗಿ ನಾದ್ಕೊಳ್ಳಿ. ನಿಮಗೇನಾದರೂ ಇದು ತೆಳುವಾಗಿ ಅನ್ನಿಸ್ತಾ ಇದ್ದರೆ ಅಥವಾ ಜಿಗಿ ಜಿಗಿ ಅನ್ನಿಸ್ತಾ ಇದ್ದರೆ ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇದನ್ನು ನಾದ್ಕೊಳ್ಳಿ. ಇದು ಚಪಾತಿ ಹಿಟ್ಟಿನ ಥರ ಆಗಬೇಕು. ಆಮೇಲೆ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಕೈಯಲ್ಲಿ ಇದನ್ನು ಮೆತ್ತಗೆ ಮಾಡ್ಕೊಳ್ಳಿ. ಇದರ ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇನ್ನೊಂದು ಸರ್ತಿ ಚೆನ್ನಾಗಿ ನಾದ್ಕೊಳ್ಳಿ. ಇದರಿಂದ ಸ್ವಲ್ಪ ಇದು ಹಾರ್ಡಾಗುತ್ತೆ ಹಾಗೂ ನಿಮಗೆ ಚಪಾತಿ ಮಾಡಲಿಕ್ಕೆ ಸುಲಭ ಆಗುತ್ತೆ. ರೋಲ್ ಮಾಡಿ ರೌಂಡ್ ಶೇಪ್ ಕೊಡಿ. ಆಮೇಲೆ ಇದನ್ನು ಗೋಧಿ ಹಿಟ್ಟಿನಲ್ಲಿ ಅದ್ಬಿಟ್ಟು ಚಪಾತಿ ಥರ ಇದನ್ನು ಲಟ್ಟಿಸ್ಕೊಳ್ಳಿ. ನಿಮಗೆ ಇನ್ನೂ ಜಿಗಿ ಜಿಗಿ ಅನ್ನಿಸ್ತಾ ಇದ್ದರೆ ಅಥವಾ ಇದು ಸ್ಟಿಕ್ ಆಗ್ತಾ ಇದ್ದರೆ ಲಟ್ಟಣಿಗೆಗೆ ಇದರ ಜೊತೆ ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಬೆರೆಸ್ಕೊಂಡು ಇನ್ನೊಂದು ಸರ್ತಿ ನಾದ್ಕೊಂಡು ಚಪಾತಿಯನ್ನು ಮಾಡ್ಕೊಳ್ಳಿ. ಇದರಿಂದ ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ.
ನೀವು ಲಟ್ಟಿಸ್ಲಿಕ್ಕೆ ಬೇಕಾದರೆ ಅಕ್ಕಿ ಹಿಟ್ಟನ್ನು ಬಳಸ್ಕೋಬೋದು. ನೋಡಿ, ಇಷ್ಟು ಲಟ್ಸ್ಕೊಂಡ್ರೆ ಸಾಕು. ಬನ್ನಿ ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಮೊದಲೇದಾಗಿ ತವಾನ ಬಿಸಿ ಮಾಡಿಕೊಂಡು ಇದಕ್ಕೆ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಆಪ್ಷನಲ್ಲು, ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದರ ಮೇಲೆ ಗುಳ್ಳೆಗಳು ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಇದನ್ನು ತಿರುವಿ ಹಾಕ್ಕೊಳ್ಳಿ. ಇದನ್ನು ನೀವು ಬೇಕಂದರೆ ರೊಟ್ಟಿ ಥರನೂ ಬೇಯಿಸ್ಕೋಬೋದು. ಮೇಲೆ ಕೆಳಗೆ ಚೆನ್ನಾಗಿ ಎಣ್ಣೆನ ಹಾಕಿಬಿಟ್ಟು ಹಚ್ಚಿಬಿಟ್ಟು ಇದನ್ನು ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ತಯಾರಾಯಿತು ನಮ್ಮದು ragi chapati. ಇದು ತಿನ್ನಲಿಕ್ಕೆ ಗೋಧಿ ಚಪಾತಿಗಿಂತನೂ ತುಂಬ ಸಾಫ್ಟಾಗಿರುತ್ತೆ ಹಾಗೂ ಇದು ತುಂಬ ಆರೋಗ್ಯಕರವೂ ಹೌದು. ಇದರ ಜೊತೆಗೆ ಯಾವುದಾದ್ರೂ ಪಲ್ಯ ಸರಿಯಾಗಿ ಹೊಂದುತ್ತೆ. ಇದನ್ನು ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.